ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರಾವಣದ ಕೊನೆಯ ಅಮಾವಾಸ್ಯೆ ಇರೋದರಿಂದ ನಮ್ಮ ಮನ್ಯಾಗ ಅಮಾವಾಸ್ಯೆ ಹೆಂಗೆ ಆಚರಣೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬರ್ರಿ. ಮೊದಲು ಜಗಲಿ ಮೇಲಿನ ದೇವ್ರುಗಳೆಲ್ಲ ತೊಳೆದು ಪೂಜೆ ಮಾಡ್ಕೊಂಡಿವ್ರಿ. ಆಮೇಲೆ ಅಂಬಾರಿಗಳನ್ನೆಲ್ಲ ತೊಳೆದು ಪೂಜೆ ಮಾಡತ್ತಾರ ನೋಡ್ರಿ, ಹೆಂಗೆ ಮಾಡತ್ತಾರ ಪೂಜೆ ನೋಡಿ. ಮಾಡರ್ನ್ ಸ್ವಾಮಿಗಳು ಇವ್ರ ಪೂಜೆ ಮಾಡತ್ತಾರ ನೋಡ್ರಿ, ಯಾವ ರೀತಿ ಮಾಡತ್ತಾರ ಪೂಜೆ. ಮಾಡಕ್ಕೆ ಹೆಂಗೆ ಪೂಜೆ ಮಾಡೋದು ಸಕಟ್ ಕನ್ಫ್ಯೂಸ್ ಆಗೈತೆ ಅವ್ರಿಗೆ. ಮೊದ್ಲಿಂದ ಮೊದ್ಲು ಯಾವ ಗಾಡಿ ಪೂಜೆ ಮಾಡಬೇಕು, ಏನು ಮಾಡಬೇಕು ಅದು ತಿಳಿಯವತ್ತ ಅವ್ರಿಗೆ. ನೋಡ್ರಿ, ಒಬ್ಬರು ಉದ್ಕಡ್ಡಿ ಬೆಳಗ್ತಾರ, ಒಬ್ಬರು ಕರ್ಪೂರ ಬೆಳಗ್ತಾರ. ಕನ್ಫ್ಯೂಸ್ನಾಗ ಅದಾರ್ರಿ ಪೂಜೆ ಮಾಡಕ್ಕೆ, ಹೆಂಗೆ ಮಾಡೋನು ಹೆಂಗಿಲ್ಲ ಅಂತ. ಯಾಕಂದ್ರೆ ಮೊದಲನೇ ಸರಿ ಪೂಜೆ ಮಾಡತ್ತಾರಲ್ರಿ, ಅದಕ್ಕೆ ಹಂಗೆ ಆಗ್ತೈತಿ ರೀ.
ಅಣ್ಣು ಅಣ್ಣು.
ಹೆಂಗೆ ಪೂಜೆ ಮಾಡತ್ತಾರ ಅಂತ ನೋಡೋಣ ಬರ್ರಿ. ನೋಡ್ರಿ, ಮಾಡ್ರನ್ ಸ್ವಾಮಿಗಳು ಅದಾರ ಇವರಿಬ್ರು. ನೋಡ್ರಿ, ಒಬ್ರು ಮಂಗಳಾರತಿ ಮಾಡ್ತಾರ, ಒಬ್ರು ಆರತಿ ಬೆಳಗ್ತಾರ. ನೋಡ್ರಿ, ಕೊನೆ ಗಾಡಿ ಹಿಡ್ಕೊಂಡು ಮೊದಲನೇ ಗಾಡಿ ತನಕ ಬಂದರ್ರಿ. ಈಗ ಈಗ ತೆಂಗಿನಕಾಯಿ ಹೊಡ್ಯಾತಾರ ನೋಡ್ರಿ, ಅದು ವಿಚಾರ ಮಾಡಿ ಹೊಡ್ಯಾತಾರ ನೋಡ್ರಿ. ತೆಂಗಿನಕಾಯಿ ಹೊಡೋದ್ರಿ. ಪೂಜೆ ಆಯ್ತು, ಗಾಡಿದೆಲ್ಲ ಪೂಜೆ ಆಯ್ತು. ಈಗೆಲ್ಲ ಒಂದು ರೌಂಡ್ ಸ್ಟೇಟಸ್ ಇಡಾಕ ಗಾಡಿ ಎಲ್ಲ ಫೋಟೋ ಶೂಟ್ ಮಾಡ್ತಾರ. ಅದೊಂದು ದೊಡ್ಡ ಕೆಲಸ ನಮ್ಮಲ್ಲಿಗ. ನೋಡ್ರಿ, ಎಲ್ಲ ವಿಡಿಯೋ ಮಾಡ್ಕೊಳತ್ತಾರ ನೋಡ್ರಿ. ಇವ ನನ್ನ ಮಗ ಬರೀ ಗಾಡಿ ಕ್ರೇಜ ಭಾಳ ಐತೆ ಅವಂಗ. ಬರೀ ಗಾಡಿ ಕಿಲಿ ತಗೋದು, ಹೋಗೋದು, ಹಾರ್ನ್ ಹಾಕೋದು, ಸ್ಟೇರಿಂಗ್ ಮೇಲೆ ಕೊಡೋದು. ನೋಡ್ರಿ, ತಮ್ಮದೆಲ್ಲ ಗಾಡಿ ಪೂಜೆ ಆದಮೇಲೆ ನನ್ನ ಗಾಡಿ ತೊಳೆಯತ್ತಾರ. ಇದು ಯಾವ ನ್ಯಾಯ ಹೇಳ್ರಿ. ನೋಡ್ರಿ, ಅದು ಹೆಂಗೆ ತೊಳಿತಾರ, ಮ್ಯಾಲ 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 ನೀರು ಹಾಕೋದು, ತೊಳೆದು ಬಿಡೋದು ಅಷ್ಟ. ಇದು ನಮ್ಮ ಮನ್ಯಾಗ ಬೆಳೆದಿದ್ದು ಗುಲಾಬಿ ಹೂವು, ಇದು ಮುಟ್ಟಿದ್ರೆ ಮುನಿ ಗಿಡ. ಇದನ್ನೆಲ್ಲ ಈಗ ಪೂಜೆ ಮಾಡಿದೇವ್ರಿ.
ಸತ್ಕೋಗಿ.
ತುಳಸಿ ಗಿಡ ಹಾಗೂ ಮುಟ್ಟಿದ್ರೆ ಮುನಿ ಗಿಡ ಪೂಜೆ ಆಯ್ತು ನೋಡ್ರಿ. ಒಂದು ಸೈಡ್ ಲುಕ್ ಹೆಂಗೈತಿ ನಮ್ದೆಲ್ಲ ಗಾಡಿಗಳ್ದು. ಹಂಗೂ ನಮ್ಮದು ಫೋಟೋಶೂಟ್ ಅಂತ ಆಯ್ತು ನೋಡ್ರಿ. ಈಗ ಒಂದು ಗಾಡಿ ಚೇಂಜ್ ಮಾಡಿ ಮತ್ತೊಂದು ಗಾಡಿಗೆ ಬಂದಾನ. ದಿನ ಐತೆ ರೌಂಡ್ ರೌಂಡ್ಸ್ ಇರೋದನೇ ಅವಂದ. ನೋಡ್ರಿ ಹೆಂಗೆಲ್ಲ ಗೇರ್ ಹಾಕ್ತಾನ ನೋಡ್ರಿ. ಸ್ಟೇರಿಂಗಿನ ದೊಡ್ಡವಾಗನ ಹೆಂಗೆ ನಮ್ಗೆ ಚಿಂತೆ ಹತ್ತಿ ಬಿಟ್ಟೈತಿ. ಗಾಡಿ ಒಂದರ ಮನೆ ಮುಂದೆ ನಿಲ್ಲಿಸ್ತಾನೋ ಇಲ್ಲೋ ಅನ್ನಂಗೆ ಆಗ್ಬಿಟ್ಟೈತಿ ನಮ್ಗೆ. ನೋಡ್ರಿ, ಸ್ಟೇರಿಂಗ್ ಹೆಂಗೆ ತಿರುಗಿಸ್ತಾನ.
ಕ್ರೇಜಿ ಬಾಯ್ ಅದ ನಾವು, crazy boy. Vyom is a crazy boy.
Hello.
ಮಾತಾಡ್ಲ ನೋಡ್ರಿ, ವಿಡಿಯೋ ನೋಡ್ಕೋತ ನಗ್ಲಾತಾರ ನಮ್ಮ ಗುಡ್ ಬಾಯ, ಹುಚ್ಚು ಬಾಯ ಬಾಯ ಹುಚ್ಚು ಮಗನ. ಇನ್ನ ಒಂದು ಮುಗಿಯವಾತ್ರಿ, ಇನ್ನ ಹಂಗ ಕೂತ ಬಿಟ್ಟಾನ, ಹೇಳಂದ್ರು ಹೇಳವಲ್ಲ. ನೋಡ್ರಿ, ತುಳಸಿ ಪೂಜೆನೂ ಆಯ್ತು. ನಮ್ಮಲ್ಲಿ ಎರಡು ತುಳಸಿ ಗಿಡ ಅದಾವ. ಇದು ಮುಟ್ಟಿದ್ರೆ ಮುನಿ ಗಿಡ, ಆಮೇಲೆ ಶಮಿ ಪ್ಲಾಂಟ್, ಎಲೋವೆರಾ, ಇದೆಲ್ಲ ಪೂಜೆ ಮಾಡ್ತೀವ್ರಿ. ನೋಡ್ರಿ ಫೋಟೋ ಶೂಟ್, ಆದ್ರೆ ನಡ್ಬಾರ್ಕ್ ಒಂದು ಬೇಕಲ್ಲ ಫೋಟೋ ಶೂಟ್. ಮತ್ತು ಸ್ವಾಮಿಗಳು ಇನ್ನೊಂದು ರೌಂಡ್ ಹೊಂಟಾರ, ಮರ್ತಿರ್ಬೇಕು ಬಹುಶಃ, ಅದಕ್ಕೆ ಇನ್ನೊಂದು ರೌಂಡ್ ಪೂಜೆ ಮಾಡ್ಬೇಕಂತ ಹೊಂಟಾರ.
ಮೈಕ್ ಇದ್ರೆ ಹೇಳ್ತೀನಿ ನಮ್ಮನ್ನ.
ಆಯಿತು, ಪೂಜೆ ಮಾಡಿದ್ರು ನೋಡ್ರಿ. ಗಾಡಿಗಳೆಲ್ಲ ಒಂದು ಸ್ಟ್ರೇಟ್ ನಿಲ್ಲಿಸಿ ಪೂಜೆ ಮಾಡತ್ತಾರ. ಅಂತೂ ಇಂತೂ ಇನ್ನ ಗಾಡಿಗಳ ಪೂಜೆನ ನಡ್ದೈತೆ ನಮ್ಮಲ್ಲಿ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಗೆ ಎಂಡ್ ಮಾಡಬೇಕು ನಮ್ಮ ಮಾಡ್ರನ್ ಸ್ವಾಮಿಗಳಿಗೆ ಗೊತ್ತಾಗವತ್ತು. ಪ್ರತಿ ಅಮಾವಾಸ್ಯೆಗೊಮ್ಮೆ ಮಾಡಿದ್ರೆ ಗೊತ್ತಾಗ್ತಿತ್ತು. ನೋಡ್ರಿ, ಆಯ್ತು, ಮಂಗಳಾರತಿ ಮಾಡಿದ್ರು. ನಾನು ಡಿಜಿಟೆಕ್ದು ರಿಂಗ್ ಲೈಟ್ ಆರ್ಡ್ರ್ ಹಾಕಿದ್ದೆ. ಈಗ ಹಾಕಿನೂ ಒಂದು ವಾರ ಆಯ್ತು. ಹಳೇದೊಂದು ಇತ್ತು, ಬಟ್ ಅದು ನನ್ನ ಮಗ ಎಲ್ಲ ಮುರಿದಿದ್ದ. ಈಗ ಹೊಸದೊಂದು ರಿಂಗ್ ಲೈಟ್ ಆರ್ಡ್ರ್ ಹಾಕಿ ವೇಟ್ ಮಾಡತ್ತಿದ್ನಿ. ಬಟ್ ಅವರು ನನ್ಗೆ ಇವತ್ತು ಕಾಲ್ ಮಾಡಿದ್ರು, ನಿಮ್ಮದು ಆರ್ಡ್ರ್ ರಿಪ್ಲೇಸ್ ಆಗ್ಯದ್ರಿ, ಬಂದದ ಅಂಥೇಳಿ. ಈಗ ನಾನು ಅದು ಬರೋ ಸಂಬಂಧ ಒಂದು ವೇಟ್ ಮಾಡತ್ತೀನಿ. ಜಸ್ಟ್ ಈಗ ಅದು ಬತ್ತಂದ್ರೆ ನಿಮ್ಗೆ ಅದ್ರದ್ದೆಲ್ಲ ನಿಮ್ಗೆ ಅನ್ಬಾಕ್ಸಿಂಗ್ ಮಾಡೇ ತೋರಿಸ್ತೀನಿ. ಅದ್ರ ಸಂಬಂಧ ವೇಟ್ ಮಾಡತ್ತೀನಿ. ಕಾಲ್ ಬರ ಬಂದಿತ್ತು ಅವ್ರದ್ದು.
ನೋಡ್ರಿ, ಇವೆಲ್ಲ ನಮ್ಮ ಗಾಡಿಗಳ. ಈಗ ಜಸ್ಟ್ ಅವರು ಬಂದ್ರ ನೋಡ್ರಿ, ಕೊಡತ್ತಾರ ಡೆಲಿವರಿ.
ತರಿ. ಎಷ್ಟ್ರ?
ನೋಡ್ರಿ, ಎಷ್ಟು ದೊಡ್ಡ ಬಾಕ್ಸ್ ಐತಿ ನೋಡ್ರಿ.
ಇನ್ನೊಂದು.
ನನ್ನ ಮಗ ಎಲ್ಲ ಹಿಂಗ
ಅದನ್ನ ಮುರಿದ್ಲೆ ನೀ.
ಮುಂದೇನದ ಚಲೋ ಐತಲ್ಲ.
ಅನ್ಬಾಕ್ಸಿಂಗ್ ಮಾಡತಾನ. ಅವಂಗೂ ಅದೊಂದು ಹುಚ್ಚ ಅನ್ಬಾಕ್ಸಿಂಗ್ ಮಾಡೋದೊಂದು.
ತಣ್ಣಗೈತಿ. ಈ ಗಾಡ್ಲೆ ತೆಗೆದೈತೆ.
ನೋಡ್ರಿ, ಏನಾದರೂ ಆರ್ಡರ್ ಬಂತಂದ್ರ, ಪಾರ್ಸಲ್ ಬತ್ತಂದ್ರ ಅವನೇ ಎಲ್ಲ ಅನ್ಬಾಕ್ಸಿಂಗ್ ಮಾಡ್ಬೇಕನ್ನೋ ಕ್ರೇಜ್ ಅವಂಗ.
ಅವ ತೆಗಿ. ಓಪನ್ ಓಪನ್ ಮಾಡ್ಲೆ, ಓಪನ್ ಮಾಡ್ಲೆ.
ಹ್ಯಾಂಗೆ ಮಾಡ್ತಿ?
ಆ ಚಾಕುಲೆ.
ಏನು ಮಾಡತ್ತಿ?
ಓಪನ್ ಮಾಡ್ತೇನೆ.
ಹ್ಞೂ.
ತೆಗಿಲಿ.
ಹ್ಞೂ. ನಿನಗೆ ಉದ್ದೈತಿ ಮಗನ ಅದು.
ಹಾ.
ನಿನಗೆ ಉದ್ದೈತಿ.
ಅನ್ಕೊಂತೈತಿ. ಇದು ವೈಚೈತಮ್ಮ, ವೈಚೈತಮ್ಮ ಇದು.
ವಜ್ಜೈತಿ ವಜ್ಜೈತಿ ಅಂದ ಕೊನೆಗೂ ತೆಗ್ದ ಬಿಟ್ಟದ್ನ. ನೋಡ್ರಿ, ಅನ್ಬಾಕ್ಸಿಂಗ್ ಹೆಂಗ್ ಮಾಡ್ತಾನಂತ ನೋಡೋನು. ಎಷ್ಟು ಖುಷಿ ಆಗದ್ ನೋಡ್ರಿ ಅವಂಗ ಅನ್ಬಾಕ್ಸಿಂಗ್ ಮಾಡಾಕ. ಅವ ಇದನ್ನ ಬ್ಯಾಗ್ ತಗೊಂಡ ಊರಿಗೆ ಹೋಗವದಾನಂತ ಹೇಳ್ಯಾನ ನನಗ. ಊರಿಗೆ ಹೋಗಾಕ ಭಾಳ ಚಲೋ ಐತಂತ ಈ ಬ್ಯಾಗ. ನೋಡ್ರಿ, ರಿಂಗ್ ಲೈಟ್ ಎಷ್ಟು ದೊಡ್ಡದೈತಿ ಅಂತ. ಹಳೆ ರಿಂಗ್ ಲೈಟ್ಗಿಂತನೂ ತುಂಬಾನ ದೊಡ್ಡದೈತಿ ಇದು. ಮತ್ತು ಭಾಳ ಬ್ರೈಟ್ನೆಸ್ ಐತಿ. ಈಗ ನಿಮ್ಗೆ ಎಲ್ಲ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಾನು.
ಅಮ್ಮ ನಟ್.
ನೋಡ್ರಿ, ಅದು ಏನೇನೋ ಐತಿ ತೋರ್ಸ.
ಏನು ಹಾಕ್ತೀನ?
ಮಾಡಿ ಚಲೋ. ತಿರು. ಹ್ಞೂ. ಹ್ಞೂ.
ಫೈನಲಿ ರಿಂಗ್ ಲೈಟ್ ಲುಕ್ ಹೆಂಗೈತಿ ನೋಡ್ರಿ. Thank you for watching.
ಇನ್ನೊಂದು ಹಾಕ್ಬೇಕು.